Hello hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ವಾಸ್ತು ಗಿಡಗಳ ಬಗ್ಗೆ, ಯಾವ ಗಿಡಗಳನ್ನು ಮನೆಯೊಳಗೆ ಬೆಳೆಸಬೇಕು, ಯಾವ ಗಿಡವನ್ನು ಮನೆ ಹೊರಗೆ ಬೆಳೆಸಬೇಕು, ಯಾವ ದಿಕ್ಕಿನಲ್ಲಿ ಬೆಳೆಸಬೇಕು ಅದರ ಬಗ್ಗೆ ತಿಳಿಸ್ತಿದ್ದೀನಿ. ಯಾರ್ದೋ ಮನೆಗೆ ಹೋಗಿರ್ತೀವಿ, ಅವರ ಮನೆಯಲ್ಲಿ ಗಿಡ ಎಲ್ಲ ತಂದಿಟ್ಟಿರ್ತಾರೆ, ಅವರಿಗೆ ಏನೋ ಒಳ್ಳೆಯದಾಗಿದೆ ಅಂತ ಎಲ್ಲ ಗಿಡಗಳನ್ನು ತಂದು ಮನೆಯಲ್ಲಿ ಇಡಬಾರ್ದು. ಎಲ್ಲ ಗಿಡ ಎಲ್ರಿಗೂ ಸೆಟ್ ಆಗೋದಿಲ್ಲ. ವಾಸ್ತು ಗಿಡ ಅಂದ ತಕ್ಷಣ ಅದರ ಬಗ್ಗೆ ತಿಳಿಯದೆ ಬೇರೆಯವರ ಮನೆಗೆ ಹೋದಾಗ ಅವರಿಗೆ ಒಳ್ಳೆಯದಾಗಿದೆ ಅಂತ ಹೇಳಿ ನಾವು ಎಲ್ಲ ವಾಸ್ತು ಗಿಡಗಳನ್ನು ತಂದು ಮನೆಯಲ್ಲಿ ಇಡಬಾರ್ದು. ಈ ಥರ ತಪ್ಪುಗಳನ್ನು ಮಾಡಲೇಬಾರ್ದು. ಎಲ್ಲ ವಾಸ್ತು ಗಿಡಗಳು ಎಲ್ಲರಿಗೂ ಸೆಟ್ ಆಗೋದಿಲ್ಲ, ಎಲ್ಲರ ಮನೆಗೂ ಸೆಟ್ ಆಗೋದಿಲ್ಲ. ಕೆಲವು ವಾಸ್ತು ಗಿಡಗಳು ನಮ್ಮಲ್ಲೇ ಸಿಗ್ತದೆ, ಇನ್ನು ಕೆಲವು ಬೇರೆ ದೇಶದ ಗಿಡಗಳು. ಇವತ್ತಿನ ವಿಡಿಯೋದಲ್ಲಿ ವಾಸ್ತು ಗಿಡಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಬ್ಯಾಂಬೋ ಪ್ಲಾಂಟ್, ಬಿದಿರಿನ ಸಸ್ಯ, ಇದನ್ನು ಕೂಡ ಮನೆಯಲ್ಲಿ ಇಡ್ಬೋದು. ಇದನ್ನು ಮನೆಯಲ್ಲಿ ಇಡೋದ್ರಿಂದ ಸಂತೋಷ, ಅದೃಷ್ಟ, ಖ್ಯಾತಿ, ಶಾಂತಿ ಮತ್ತು ಸಂಪತ್ತು ತರುತ್ತೆ. ಇದು ನಿಮ್ಮ ಮನೆಯಲ್ಲಿ ಅಥವಾ ಕೆಲಸ ಮಾಡೋ ಜಾಗದಲ್ಲಿ ಟೇಬಲ್ ಮೇಲೆ ಇಡಬಹುದು ಮತ್ತು ಬೇರೆಯವರಿಗೆ ಗಿಫ್ಟ್ ರೂಪದಲ್ಲಿ ಸಹ ಕೊಡ್ಬೋದು. ಈ ಗಿಡ ಉಡುಗೊರೆ ರೂಪದಲ್ಲಿ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಈ ಗಿಡವನ್ನು ಮನೆಯ ಹಾಲಿನಲ್ಲೇ ಇಡಬೇಕು, ಲಿವಿಂಗ್ ಏರಿಯಾದಲ್ಲಿ ಇಡಬೇಕು. ಆದಷ್ಟು ಕಿಟಕಿ ಹತ್ತಿರದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಇದನ್ನು ಗಾಜಿನ ಬೌಲಿನಲ್ಲೇ ಇಡಬೇಕು. ನೀರನ್ನು ಹದಿನೈದು ದಿನಕ್ಕೊಮ್ಮೆ ಚೇಂಜ್ ಮಾಡ್ತಾ ಇರಬೇಕು. ಗಿಡ ಪೂರ್ತಿ ಮುಳುಗುವಷ್ಟು ನೀರು ಹಾಕಬಾರ್ದು, ಬೇರು ಮುಳುಗುವಷ್ಟು ಇದ್ದರೆ ಸಾಕು. ಇದು ಇಟ್ಟಿರುವ ಪ್ಲೇಸ್ ಧೂಳಿರಬಾರ್ದು, ಎಲೆ ಮೇಲೆ ಧೂಳು ಕೂತಿರಬಾರ್ದು. ದಿನನಿತ್ಯ ಕ್ಲೀನಾಗಿ ಒರೆಸಿ ಇಡ್ತಾ ಬರಬೇಕು. ಮನಿ ಪ್ಲ್ಯಾಂಟ್, ಸುಮಾರು ಜನರ ಮನೆಯಲ್ಲಿ ಈ ಗಿಡವನ್ನು ಬೆಳೆಸೇ ಬೆಳೆಸಿರ್ತೀರಾ. ಈ ಗಿಡವನ್ನು ಮನೆಯ ಒಳಗಡೆ ಹೊರಗಡೆ ಬೆಳೆಸಬಹುದು. ಈ ಗಿಡವನ್ನು ಮಣ್ಣಿನಲ್ಲಿ ನೀರಿನಲ್ಲಿ ಬೆಳೆಸಬಹುದು. ವಾಸ್ತು ಪ್ರಕಾರ ಮನೆ ಒಳಗಡೆ ಇಡಬಹುದು, ತುಂಬಾ ಒಳ್ಳೆಯದು. ಈ ಗಿಡವನ್ನು ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು. ಅಡುಗೆ ಮನೆಯಲ್ಲಿ ಇಡುವುದಾದರೆ ಕುಬೇರ ದಿಕ್ಕಿನಲ್ಲಿ ಇಡಬೇಕು. ಹಾಲು ಲಿವಿಂಗ್ ಏರಿಯಾದಲ್ಲಿ ಇಡುವುದಾದರೆ ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು, ತುಂಬಾ ಒಳ್ಳೆಯದು. ಆಗಾಗ ಚೆನ್ನಾಗಿ ಆರೈಕೆ ಮಾಡಬೇಕು. ತುಂಬ ಎತ್ತರವಾಗಿ ಬೆಳೆಯುವುದಕ್ಕೆ ಬಿಡಬೇಡಿ. ಎರಡು ತಿಂಗಳು ಮೂರು ತಿಂಗಳಿಗೆ ಒಂದು ಸಲ ಕಟ್ ಮಾಡ್ತಾ ಇರಿ. ನೆಕ್ಸ್ಟ್ ಗಿಡ ಅಲುವೇರಾ. ಈ ಗಿಡವನ್ನು ಮನೆಯ ಒಳಗಡೆ ಹೊರಗಡೆ ಎರಡು ಕಡೆ ಬೆಳೆಸಬಹುದು. ದೃಷ್ಟಿ ನಿವಾರಣೆ ಮಾಡುವುದಕ್ಕೆ, ಧನವನ್ನು ಆಕರ್ಷಣೆ ಮಾಡುವುದಕ್ಕೆ ತುಂಬಾ ಸಹಾಯಕವಾಗಿರುತ್ತೆ. ದೃಷ್ಟಿಗೆ ಅಂತ ಬಾಗಿಲ ಹತ್ತಿರ ಕಟ್ಟಬಹುದು, ಮೈನ್ ಡೋರಿನ ಮುಂಭಾಗದಲ್ಲಿ ಮೇಲ್ಭಾಗದಲ್ಲಿ ಕಟ್ಟಬಹುದು. ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಗುರುವಾರ ದಿನಗಳಲ್ಲಿ ಪೂಜೆ ಮಾಡಿ ಒಂದು ಚಿಕ್ಕ ಸಸಿಯನ್ನು, ಬೇರು ಸಮೇತ ಇರುವಂಥ ಚಿಕ್ಕ ಸಸಿಯನ್ನು ದಾರದಲ್ಲಿ ಕಟ್ಟಿ ಮೈನ್ ಡೋರಿನ ಒಳಭಾಗದ ಮೇಲೆ ಕಟ್ಟಿ ನೋಡಿ. ಒಂದು ವಾರ ಹದಿನೈದು ದಿನ ನೋಡಿ ಮನೆ ವಾತಾವರಣ ಹೇಗಿರುತ್ತೆ ಅಂತ. ಚೆನ್ನಾಗಿದೆ ಅಂತಾದರೆ ಹಾಗೆಯೇ ಕಂಟಿನ್ಯೂ ಮಾಡಿ, ಇಲ್ಲಾದರೆ ಅದನ್ನು ಗಿಡವನ್ನು ಪಾಟಿನಲ್ಲಿ ಹಾಕಿ ಹೊರಗಡೆ ಇಟ್ಕೊಳ್ಳಿ. ಮನೆ ಒಳಗಡೆ ಕೆಲವರಿಗೆ ಸೆಟ್ ಆಗೋದಿಲ್ಲ, ಕೆಲವರಿಗೆ ಸೆಟ್ ಆಗ್ತದೆ. ಈ ಗಿಡವನ್ನು ಪೂರ್ವ ಉತ್ತರ ದಿಕ್ಕಿನಲ್ಲಿ ಇಡಬೇಕು ಅಥವಾ ಈಶಾನ್ಯ ಕಾರ್ನರ್ನಲ್ಲಿ ಈ ಗಿಡ ಇಟ್ಟರೆ ತುಂಬಾ ಚೆನ್ನಾಗಿ ಅಭಿವೃದ್ಧಿಯಾಗುತ್ತೆ.
ಗಾಳಿ ಬೆಳಕು ಚೆನ್ನಾಗಿದೆ ನೋಡಿ, ಅಲ್ಲಿ ಈ ಗಿಡವನ್ನು ಬೆಳೆಸಬಹುದು. ನೆಕ್ಸ್ಟ್ rubber plant. ಇದನ್ನು ಇಂಡೋರ್ ಪ್ಲಾಂಟ್ ಆಗಿ ಹೆಚ್ಚಿನವರು ಮನೆಯೊಳಗೆ ಈ ಗಿಡವನ್ನು ಬೆಳೆಸ್ತಾ ಇರ್ತಾರೆ. ಈ ಗಿಡವನ್ನು ಮಣ್ಣಿನಲ್ಲಿ ಬೆಳೆಸಬೇಕು. ತುಂಬಾನೇ ಸುಲಭವಾಗಿ ಬೆಳೆಯುವಂತಹ ಗಿಡ. ಈ ಗಿಡ ಮನೆಯೊಳಗೆ ಬೆಳೆಸೋದ್ರಿಂದ ಶುದ್ಧವಾದ ಗಾಳಿ ಸಿಗ್ತದೆ. ಇದನ್ನು ಮನೆಯ ಒಳಗಡೆ ಬೆಳೆಸೋದು ತುಂಬಾನೇ ಒಳ್ಳೆಯದು. ಮನೆಯ ಒಳಗೆ ಬೆಳೆಸೋದ್ರಿಂದ ಸಂಪತ್ತು, ಆರ್ಥಿಕ ಅಭಿವೃದ್ಧಿ ಆಗ್ತದೆ. ಹಾಲಿನಲ್ಲಿ ಇಡುವುದಾದರೆ ಆಗ್ನೇಯ ದಿಕ್ಕಿನಲ್ಲಿ ಇಡಬೇಕು. ನೆಕ್ಸ್ಟ್ ಗಿಡ ಪೀಸ್ ಲಿಲ್ಲಿ. ಈ ಗಿಡದ ಹೆಸರೇ ಹೇಳುವ ಹಾಗೆ ಮನೆಯೊಳಗೆ ಬೆಳೆಸೋದ್ರಿಂದ ಮನೆಯೊಳಗೆ ಶಾಂತಿಯನ್ನು ಕಾಪಾಡಬಹುದು. ಈ ಗಿಡವನ್ನು ಆದಷ್ಟು ಬೆಡ್ರೂಮಿನಲ್ಲೇ ಇಡಬೇಕು. ಬೆಡ್ರೂಮಿನಲ್ಲಿ ಗಾಳಿ ಬೆಳಕು ಚೆನ್ನಾಗಿದೆ ಅಂದರೆ ಈ ಗಿಡವನ್ನು ಕಿಟಕಿಯ ಪಕ್ಕದಲ್ಲೇ ಇಡಬೇಕು. ಶಾಂತಿಯುತವಾದ ವಾತಾವರಣ ಇರ್ತದೆ. ಗಂಡ ಹೆಂಡತಿಯರ ದಾಂಪತ್ಯ ಜೀವನ ಚೆನ್ನಾಗಿರ್ತದೆ. ನೆಕ್ಸ್ಟ್ ಸ್ನೇಕ್ ಪ್ಲಾಂಟ್, ಹಾವಿನ ರೀತಿ ಇರ್ತದೆ ಈ ಗಿಡ. ಈ ಗಿಡವನ್ನು ಬೆಡ್ರೂಮ್ನಲ್ಲಿ ಬೆಳೆಸುವುದು ತುಂಬಾನೇ ಒಳ್ಳೆಯದು. ಮನೆಯ ಒಳಗಡೆ ಅಥವಾ ಹೊರಗಡೆ ಗಿಡವನ್ನು ಬೆಳೆಸಬಹುದು. ಮನೆಯ ಒಳಗಡೆ ಬೆಳೆಸುವುದರಿಂದ ಅಶುದ್ಧ ಗಾಳಿಯನ್ನು ಶುದ್ಧ ಗಾಳಿಯಾಗಿ ಮಾಡುತ್ತೆ. ಮನೆಯಲ್ಲಿ ಯಾವುದೇ ಜಾಗದಲ್ಲಿ ಇಡಬಹುದು ಈ ಗಿಡವನ್ನು. ಹಾಲು, ಬೆಡ್ರೂಮಿನಲ್ಲಿ ಎಲ್ಲಿ ಬೇಕಾದರೂ ಇಡ್ಬೋದು. ಕಿಟಕಿಯ ಹತ್ತಿರ ಇಡುವುದು ತುಂಬಾನೇ ಒಳ್ಳೆಯದು. ಈ ಗಿಡದಲ್ಲಿ ಧನಾತ್ಮಕ ಶಕ್ತಿ, ಆಕರ್ಷಣ ಗುಣ ಹೆಚ್ಚಾಗಿರುತ್ತೆ. ಅಂದರೆ ಪಾಸಿಟಿವಿಟಿ ಹೆಚ್ಚಾಗಿರುತ್ತೆ. ನೆಗೆಟಿವಿಟಿಯನ್ನು ತುಂಬ ಬೇಗನೆ ಹೀರಿಕೊಳ್ಳುತ್ತೆ. ಮನೆಯಲ್ಲಿ ಇರುವ ನೆಗೆಟಿವಿಟಿಯನ್ನು ಬೇಗನೆ ಕಡಿಮೆ ಮಾಡ್ತದೆ. ಆಮ್ಲಜನಕವನ್ನು ಅತಿ ಹೆಚ್ಚಾಗಿ ಬಿಡುಗಡೆ ಮಾಡುವ ಶಕ್ತಿ ಕೂಡ ಇರುವುದರಿಂದ ಮನೆಯ ವಾತಾವರಣ ಶಾಂತಿಯುತವಾಗಿರುತ್ತೆ. ಈ ಗಿಡ ಎಲ್ಲಿ ಇರುತ್ತೆ ಅಲ್ಲಿ ಗಾಳಿ ತುಂಬಾ ಶುದ್ಧವಾಗಿರುತ್ತೆ. ಈ ಗಿಡವನ್ನು ಮನೆಯಲ್ಲಿ ಯಾವ ಜಾಗದಲ್ಲಿ ಬೇಕಾದರೂ ಇಡ್ಬೋದು. ಮನೆಯ ಒಳಗಡೆ ಅಥವಾ ಹೊರಗಡೆ ಆಗಿರ್ಬೋದು, ಕಿಟಕಿ ಹತ್ತಿರ ಇಡುವುದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ತುಳಸಿ ಗಿಡ. ಹಂಡ್ರೆಡ್ ಪರ್ಸೆಂಟ್ ಇದು vastu ಗಿಡ ಅಂತಾನೆ ಹೇಳ್ಬೋದು. ತುಳಸಿ ಗಿಡ ಪ್ರತಿಯೊಬ್ಬರ ಮನೆ ಮುಂದೆ ಇರಲೇಬೇಕು, ಇರಲೇಬೇಕಾದ ಒಂದು ಮುಖ್ಯವಾದ ಗಿಡ. ಇದರ ಆರೋಗ್ಯ ಗುಣ ಪ್ರತಿಯೊಬ್ಬರಿಗೂ ಗೊತ್ತಿರುವುದೇ. ಈ ಗಿಡ ಅಶುದ್ಧ ಗಾಳಿಯನ್ನು ಶುದ್ಧ ಗಾಳಿನಾಗಿ ಮಾಡುತ್ತದೆ. ತುಳಸಿ ಗಿಡಕ್ಕೆ ಪವಿತ್ರ ಪೂಜನೀಯ ಮಹಾಲಕ್ಷ್ಮಿಯ ಸ್ಥಾನವನ್ನು ತುಳಸಿ ಗಿಡಕ್ಕೆ ಕೊಟ್ಟಿದ್ದೀವಿ. ಮನೆಯಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಎಲ್ಲಿ ಬರ್ತದೆ ನೋಡಿ, ಅಲ್ಲಿ ಈ ಗಿಡವನ್ನು ಇಡಬಹುದು. ಎಲ್ಲ ಗಿಡಕ್ಕಿಂತ ಪರ್ಫೆಕ್ಟ್ vastu ಗಿಡ ಅಂದರೆ ಅದು ತುಳಸಿ ಗಿಡನೇ. ಇದು ಔಷಧಿ ಗುಣ ಇರುವಂತಹ ಗಿಡ. ಈ ಗಿಡದಲ್ಲಿ ಹೆಚ್ಚಿನ ಆಮ್ಲಜನಕ ಬಿಡುಗಡೆ ಆಗೋದ್ರಿಂದ ಗಾಳಿ ಶುದ್ಧವಾಗಿರುತ್ತೆ. Next jade plant. ಈ ಗಿಡ ಮನೆಗೆ ಅದೃಷ್ಟ ಸಮೃದ್ಧಿಯನ್ನು ತಂದುಕೊಡುತ್ತೆ. ಈ ಗಿಡವನ್ನು ಆಫೀಸ್ನಲ್ಲಿ, ಮನೆಯಲ್ಲಿ ಇಡ್ಬೋದು. ಕಂಪ್ಯೂಟರ್ ಹತ್ತಿರ, ಟಿ ವಿ ಹತ್ತಿರ ಈ ಗಿಡವನ್ನು ಇಡ್ಬೋದು. ತುಂಬಾ ಸುಲಭವಾಗಿ ಬೆಳೆಯುವಂಥ ಗಿಡ ಇದು. ಮನೆಯಲ್ಲಿ ಈ ಗಿಡವನ್ನು ಇಡುವುದಾದರೆ ಹಾಲಿನಲ್ಲಿ ಇಡಿ. ಬಾತ್ರೂಮಿನಲ್ಲಿ ಈ ಗಿಡವನ್ನು ಇಡಬಾರ್ದು. ಮನೆಯ ಒಳಗಡೆ ಹಾಲಿನಲ್ಲಿ ಅಥವಾ ಹೊರಗಡೆ ಈ ಗಿಡವನ್ನು ಇಡ್ಬೋದು. ನೋಡಿ, ನೆಕ್ಸ್ಟ್ ಗಿಡ ಇದು ನೋಡಿ. ಈ ಗಿಡವನ್ನು ನೀವು ಇಡ್ಬೋದು. ಮನೆಯಲ್ಲಿ ಎಲ್ಲಿ ಬೇಕಾದರೂ ಈ ಗಿಡವನ್ನು ಇಡ್ಬೋದು. ನೆಕ್ಸ್ಟ್ ದಾಸವಾಳ ಗಿಡ. ಕೆಂಪು ದಾಸವಾಳ ಗಿಡವನ್ನು ಮನೆಯಲ್ಲಿ ಬೆಳೆಸಬೇಕು, ತುಂಬಾ ಒಳ್ಳೆಯದು. ಪ್ರತಿದಿನ ನಾವು ಕೆಂಪು ದಾಸವಾಳ ಹೂವನ್ನು ಲಕ್ಷ್ಮೀ ದೇವಿಗಿಟ್ಟು ಪೂಜೆ ಮಾಡೋದ್ರಿಂದ ಆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ತದೆ. ಈ ಗಿಡವನ್ನು ಮನೆಯ ಹೊರಗಡೆ ಬೆಳೆಸಬೇಕು. ಎಲ್ಲಿ ಗಾಳಿ ಬೆಳಕು ಚೆನ್ನಾಗಿದೆ ನೋಡಿ, ಅಲ್ಲಿ ಈ ಗಿಡವನ್ನು ಬೆಳೆಸಬೇಕು.
ನೆಕ್ಸ್ಟ್ ಶಂಖಪುಷ್ಪ ಗಿಡ. ಇದನ್ನು ಮನೆಯ ಹೊರಗಡೆ ಪಾಟಿನಲ್ಲಿ ಬೆಳೆಸುವ ಗಿಡ. ಅನೇಕ ಔಷಧಿ ಗುಣ ಹೊಂದಿರುವುದಲ್ಲದೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುವಂತೆ ಮಾಡ್ತದೆ. ನೆಕ್ಸ್ಟ್ ನೋಡಿ ಚೆಂಡು ಹೂವಿನ ಗಿಡ. ಈ ಗಿಡವನ್ನು ಮನೆಯ ಹೊರಗಡೆ ಮೈನ್ ಡೋರಿನ ಹತ್ತಿರ ಅಕ್ಕಪಕ್ಕದಲ್ಲಿ ಇಡ್ಬೋದು ಅಥವಾ ಹೊರಗಡೆ ಬೆಳೆಸ್ಬೋದು. ಮಲ್ಲಿಗೆ ಗಿಡ, ಇದು ಸಹ ವಾಸ್ತು ಗಿಡ. ಇದನ್ನು ಮನೆಯ ಒಳಗಡೆ ಸಹ ಬೆಳೆಸ್ಬೋದು, ಹೊರಗಡೆ ಸಹ ಬೆಳೆಸ್ಬೋದು. ಇನ್ನೂ ಸಹ ಸಾಕಷ್ಟು ವಾಸ್ತು ಗಿಡಗಳು ಸಿಗ್ತದೆ, ಬೇರೆ ಬೇರೆ ದೇಶದ ಗಿಡಗಳು. ಪ್ರತಿಯೊಂದು ಗಿಡವನ್ನು ಬೆಳೆಸಬೇಕಂತ ಇಲ್ಲ, ಅವಶ್ಯಕತೆ ಇಲ್ಲ. ಎರಡು ಮೂರು ಗಿಡಗಳನ್ನು ಬೆಳೆಸುವುದು ತುಂಬಾ ಒಳ್ಳೆಯದು. ವಾಸ್ತು ಗಿಡ ಅಂದರೆ ತುಳಸಿ ಗಿಡ, ಅದರ ಮುಂದೆ ಬೇರೆ ಯಾವುದು ಗಿಡನೂ ಇಲ್ಲ. ಮನೆಯ ವಾಸ್ತು ಸರಿಯಾಗಿರಬೇಕಂದ್ರೆ ಮನೆ ಹೊರಗಡೆ ಒಂದು ತುಳಸಿ ಗಿಡವನ್ನು ಇಡಿ. ಮನೆಯ ಒಳಗಡೆ ಸ್ನೇಕ್ ಪ್ಲ್ಯಾಂಟ್ ಮತ್ತು ಮನಿ ಪ್ಲ್ಯಾಂಟನ್ನು ಇಡಿ. ಮನೆಯ ಮುಖ್ಯವಾದ ವಾಸ್ತು ಅಂದರೆ ಅಲ್ಲಿ ವಾಸ ಮಾಡುವಂತಹ ಸದಸ್ಯರ ಆರೋಗ್ಯ ಚೆನ್ನಾಗಿರಬೇಕು, ತಿನ್ನುವಂಥ ಊಟ ಚೆನ್ನಾಗಿ ಜೀರ್ಣ ಆಗಬೇಕು, ಮಲಗಿದಾಗ ಸುಖವಾದ ನಿದ್ರೆ ಬರಬೇಕು. ಇಷ್ಟಿದ್ರೆ ಆ ಮನೆಯ ವಾಸ್ತು ಕರೆಕ್ಟಾಗಿದೆ ಅಂತ ಅರ್ಥ. ನಾವು ಯಾರದೋ ಮನೆಯಲ್ಲಿ ಹೋಗಿರ್ತೀವಿ, ಮನೆಯಲ್ಲಿ ನೋಡಿರ್ತೀವಿ, ಅವರು ತುಂಬ ಗಿಡವನ್ನು ತಂದಿಟ್ಟಿರ್ತಾರೆ, ಅವ್ರಿಗೇನು ಒಳ್ಳೆಯದಾಗಿದೆ ಅಂತ ಹೇಳಿ ನಾವು ಸಹ ಎಲ್ಲ ಗಿಡವನ್ನು ತಂದು ಮನೆಯಲ್ಲಿ ಇಡಬೇಕಂತ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.